ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to ನಮ್ಮ ಅಕ್ಕ ಚಾನಲ್. ಎಲ್ಲರೂ ಆರಾಮದಿರೇನ? ನಾವು ಆರಾಮದೀವಿ. ಇವತ್ತಿನ ಬ್ಲಾಗ್ ನಾನ ಸ್ಟಾರ್ಟ್ ಮಾಡಿ ನೋಡ್ರಿ ನಮ್ಮ ಅಕ್ಕನ ಜೊತೆ. ನಮ್ಮ ಅಕ್ಕಗೆ ಹೇಳ್ತಿದ್ರಂತ, ನೀವೇನ ಆ ಬ್ಲಾಗ್ ನಿಮ್ ತಂಗಿನೂ ಮಾಡಂತ ಹೇಳ್ರಿ ಅಂತಿದ್ರಂತಲ್ಲ. ಇವತ್ತಿನ ಬ್ಲಾಗ್ ನಾನ ಸ್ಟಾರ್ಟ್ ಮಾಡಿ ನೋಡ್ರಿ. ಹೆಂಗೈತ ಅನ್ನೋದು ನನಗೂ ಗೊತ್ತಿಲ್ಲ. ನಮ್ಮ ಅಕ್ಕಗ ನಾನು ಹೇಳ್ತಿದ್ದೆ, ಮಾಡೋದಾಗುದಿಲ್ಲ ಹೋಗ್, ನನಗೆ ಪುರ್ಸತ್ತೆ ಇರೋದಿಲ್ಲ ಹೋಗ್ ಅಂತ ಅಂತಿದ್ದೆ ನಾನು.
ಅದಕ್ಕ ಇವತ್ತು ನಮ್ ತಂಗಿ ಕೈಲಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ನೀವೆಲ್ಲರೂ ಕೇಳಿರಂತಂದು ಇವತ್ತಿನ ವ್ಲಾಗ್ ವಿಶೇಷತೆ ಇದ ನೋಡ್ರಿ. ನಮ್ ತಂಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ಯಾಳ. ಹೆಂಗ್ ಮಾಡ್ತಾಳೇನೋ ಗೊತ್ತಿಲ್ಲ. ಆಕಿಗೇನ ಕೊಟ್ಟಿನಿ ಇವತ್ತು ವ್ಲಾಗ್ ಮಾಡಕ. ಹೆಂಗ್ ಮಾಡ್ತೀಯ ನೋಡು. ಇವತ್ತು ಪೂರಾ ದಿನ ನೀನ ವ್ಲಾಗ್ ಮಾಡೋದು.
ಓ ಹೌದ, ನೋಡ್ಕಿನ ಹೆಂಗದ.
ನೀನ ಕ್ಯಾಮ್ರಾ ಹಿಡ್ಕೊಳೋದು, ನೀನ ವ್ಲಾಗ್ ಮಾಡೋದು ಇವತ್ತ.
ಇಲ್ಲ ಇಲ್ಲ.
ನಾ ಸುಮ್ಮ ನಾ ಈಗ ಹೆಂಗ್ ರೊಟ್ಟಿ ಮಾಡಕತ್ತೀನಿ, ಹಿಂಗೆಲ್ಲ ಕೆಲಸ ಮಾಡ್ತಿರ್ತೀನಿ, ನೀನ ಕ್ಯಾಮ್ರಾ ಹಿಡ್ಕೊಂಡ್ ನೀನ ವ್ಲಾಗ್ ಮಾಡೋದು ಇವತ್ತ.
ಇಲ್ಲ ಇಲ್ಲ, ನಾ ಮಾಡೋದಿಲ್ಲ. ನೀನು ಹೋಗ.
ನೋಡ್ರಿ ಹೆಂಗ್ ಮಾಡೋದು
ನಿಮ್ಗ ನೀನು ಮಾಡೋದಾಗುದಿಲ್ಲ ನನಗ.
ನೋಡ್ರಿ, ಹಿಂಗ ಹೇಳ್ತಾನ ನೋಡ್ರಿ.
ಈಗ ಎದ್ದೀನಿ. ನಮ್ಮ ಅಕ್ಕ ಆಗ್ಲೇ ರೊಟ್ಟಿ ಇಟ್ಟು ಮುಗಿಸಿದ್ಲು.
ಇಷ್ಟೊತ್ತರ್ಗ ಏನ್ ಹೇಳಿಲ್ಲಲ್ಲ ವ್ಲಾಗ್ನ್ಯಾಗ. ನೋಡ್, ಮಾಡೋ ಹೊತ್ನ್ಯಾಗ 0.75% ರೊಟ್ಟಿ ಇಟ್ಟಿತ್ತು ನೋಡ್ರಿ. ಎರಡು ರೊಟ್ಟಿ ಮಾಡೋದೈತಿ ಈಗ. ಇಷ್ಟೊತ್ತನ ಮಾಡಿಲ್ಲ ನೋಡ್ರಿ.
ಬ್ಲಾಗ್ ಮಾಡಕ್ ಬರಲ್ರಿ ನಮ್ಮ ಅಕ್ಕ ನಂಗ, ಅದ್ರ ಸಂಬಂಧ ಮಾಡೋದ ಇಲ್ರಿ.
ಹೇಳ್ಕೊಟ್ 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 ಇಷ್ಟು ಈಟ್ ವ್ಲಾಗ್ ಮಾಡ್ಸಕ್ ಈ ಹೊತ್ತು ಮಾಡಿದ್ಲು. ಬರಬ್ಬರಿ ಒಂದ್ ತಾಸನ ಆತು.
ತಾಸ ಆತು.
ಅರ್ಧ ತಾಸ, ಒಂದ್ ತಾಸ ಆಗಿಲ್ಲ ಅಂದ್ರು ಅರ್ಧ ತಾಸಿನ ಮ್ಯಾಗ ಆಗೈತಿ. ವ್ಲಾಗ್ ಮಾಡಾಕ ಬರವಲ್ದು. ನೀವು ನಿಮ್ ತಂಗಿ ಕೈಲೆ ವ್ಲಾಗ್ ಮಾಡಿಸ್ರಿ ವ್ಲಾಗ್ ಮಾಡಿಸ್ರಿ ಅಂತಿದ್ರಲ್ಲ, ಹಂಗಾಗಿ ಇವತ್ತು ತಂಗಿ ಕೈಲೇನ ವ್ಲಾಗ್ ಮಾಡ್ಸಿದ್ರ ಅಂತಂದು ಮಾಡ್ಸೇನ್ ನೋಡ್ರಿ. ನೀನು ಕಲ್ಕೋ ವ್ಲಾಗ್ ಮಾಡಾಕ. ಈಗ ಇಲ್ಲಿ ಬಂದಿಯಲ್ಲ, ನಾ ದಿನ ವ್ಲಾಗ್ ಮಾಡೋದ್ ನೋಡಿ ನೋಡಿ ಕಲ್ಕೋ.
ನಮ್ಮ ಮಾಮಾರು ಡ್ಯೂಟಿಗೆ ಹೋದನ್ರಿ, ನಮ್ಮ ಅನ್ವಿತಾ ಸ್ಕೂಲಿಗೆ ಹೋದ, ನಮ್ಮ ಅರ್ವಿನೂ ಸ್ಕೂಲಿಗೆ ಹೋದ.
ಮುಂದ
ಎದ್ದು ಏಳರಕ್ಲೆ ನಮ್ಮ ಅರ್ವಿನ ದಿನಾ ಸ್ಕೂಲಿಗೆ ಹೋಗಿರ್ತಾನ. ನಾ ದಿನಾ ನಮ್ಮ ಅರ್ವಿನಂದ್ ಎದ್ದು ಹೋಗಕ್ಲೆ ಮಾರಿನ ನೋಡಿರಲ್ಲ, ಸ್ಕೂಲಿಗೆ ಹೋಗಿ ಒಳಗ್ ಬಂದಿನಾಗ ನೋಡುದ.
ಅರವಿಂದ್ ಸ್ಕೂಲಿಗೆ ಹೋಗಿ ಹೊಳ್ಳಿ ಬಂದಿಂದನ ನಮ್ ತಂಗಿ ಅರವಿಂದ್ ನೋಡೋದ್ ನೋಡ್ರಿ. ಅವಾಗ ಅರವಿಂದ ದರ್ಶನ ಆಗತ್ತ ನಮ್ ತಂಗಿಗೆ. ಅವ ಯಾಕಂದ್ ಜಲ್ದಿ ಹೋಗ್ತಾನ, ಈಗ ಇಲ್ಲಿ ಸ್ವಲ್ಪ ಲೇಟ್ ಆಗಿ ಆತಳ, ಮತ್ತ ಅವನೇನ್ ನೋಡೋದನ ಆಗೋದು.
ಜಲ್ದಿ ಹೋಗ್ತಾನ.
ಇವ್ರೆಲ್ಲರೂ ಹೇಳೋದಾಗ ಅನ್ವಿತನ ಎದ್ದಿರಂಗಿಲ್ಲ. ಹೇಳ್ಬೇಕಂದ್ರ ಒಂದೊಂದ್ ದಿನ ಎದ್ದಿರ್ತಾನ, ಒಂದೊಂದ್ ದಿನ ಎದ್ದಿರಂಗಿಲ್ಲ.
ಏನೇನ್ ಮಾಡಿದಿ ಅಕ್ಕ ಅಡಿಗೆ?
ಅಡಿಗೆ ಎಲ್ಲ ಆಗೈತಿ. ಈಗ ನಾಷ್ಟ ಒಂದ್ ಮಾಡ್ಬೇಕು ನೋಡ್ರಿ. ಇದೊಂದ್ ರೊಟ್ಟಿ ಮಾಡಿದ್ ರೊಟ್ಟಿನೂ ಮಾಡೋದಾತ. ಸಾರು ರಾತ್ರಿ ಮಾಡೈತಿ. ನಿನ್ನೆ ಟ್ರಿಪ್ ಹೋಗಿದ್ವಲ್ಲ, ಟ್ರಿಪ್ ಮುಗಿಸ್ಕೊಂಡ್ ಬಂದು ಸಾರು ಅಂಕ ರಾತ್ರಿ ಮಾಡೈತಲ್ಲ, ಅದ ಸಾರಿನ ಮ್ಯಾಗ ಬಿಡ್ತೀವಿ. ಇವತ್ತು ರಾತ್ರಿ ಮಟ್ಟ ಆಗ್ತೈತಿ. ಮತ್ತ ರೊಟ್ಟಿ ಮಾಡೋದನ್ನು ಆತು. ಅಂಡ್ ಇನ್ನ ನಾಷ್ಟ ಮಾಡ್ಬೇಕು. ರೈಸ್ನು ಮಾಡೈತಿ, ಪಲ್ಯನೂ ಮಾಡೈತಿ, ಮೆಕ್ಕಿಕಾಯಿ ಪಲ್ಯ ಮಾಡೈತಿ ಇವತ್ತ.
ಇಷ್ಟ ಆತ ಅಡಿಗೆ?
ಅಡಿಗೆ ಆತ್ ನೋಡ್. ಟೈಮ್ ಎಟ್ಟಾಗೈತಿ?
ಟೈಮ್
9 ಗಂಟೆ ಆಗಿರ್ಬೇಕು.
9 ಗಂಟೆ ಆಗೈತಿ, 9:05.
ನಮ್ ಟೈಮ್ 10ನ 15 ನಿಮಿಷ ಮುಂದೈತಿ, 9 ಗಂಟೆನೂ ಆಗಿದೆ ಇನ್ನು ಹೇಳ್ಬೇಕಂದ್ರ. ಇದೊಂದು ರೊಟ್ಟಿ ಮಾಡೋದ್ಲೆ 9 ಗಂಟೆ ಆಕೈತ.
ಆಕೈತಿ.
9 ಗಂಟೆನೊಳಗ ಅಡಿಗೆ ಆಯ್ತು. ಅಡಿಗೆ ಅಂಕರ್ ಜಲ್ದಿನ ಆಗತ್ತ. ಆದ್ರ ಅಡಿಗೆಗಿನ ಮ್ಯಾಗಿನ ಕೆಲಸ ಏನಿರ್ತದಲ್ಲ, ಮನೆ ಹತ್ತಿಟ್ಕೊಳೋದು, ನಮ್ದು ನಾಷ್ಟ ಮಾಡೋದು, ನಮ್ದು ಜಳಕ, ಪೂಜೆ, ಇದ ಆಗಂಗಿಲ್ಲ.
ಲೇಟ್ ಆಗುತ್ತೆ.
ಮತ್ತ ಹುಡುಗರು ಸ್ಕೂಲಿಗೆ ಹೋಗೋ ಮಟ್ಟ ಅಂಕರ್ ಆನ್ಲೈನ್ ಅಂಕರ್ ಬಂದಿರಂಗಿಲ್ಲ. ಈಗ ನನ್ ವಾಯ್ಸ್ ನೋಡ್ರಿ, ಇನ್ನಾದ್ರೂ ಬರೇ ಬರೇ ಆಗವಲ್ದು. ಊರಾಗಿದ್ದ ಬಂದು
ಕರೆಕ್ಟ್ ಐತಿ.
5 ದಿನ ಆಗೈತಿ, ಇನ್ನಾದ್ರೂ ನಂದು ವಾಯ್ಸ್ ನ್ಯಾಚುರಲ್ ವಾಯ್ಸ್ ಬರವಲ್ದು. ನೋಡಿ ಹೆಂಗೈತಿ, ಸ್ವಲ್ಪ ಮಾತಾಡಕ್ ಕಷ್ಟಪಟ್ಟು ಮಾತಾಡ್ದಂಗ ಆಗದ ನನಗ ಫೀಲ್.
ಕರೆಕ್ಟ್ ಐತಿ ಆಳ. ಇಲ್ಲ, ಹಂಗೇನಿಲ್ಲ.
ಸರಳ ಮಾತಾಡ್ದಂಗ ಆಗವಲ್ದ. ಇಲ್ಲಿ ಗಂಟಲ್ದಾಗ ಹಿಂಗ್ ಕಟ್ಟದಂಗ ಆಗೈತಿ. ಯೋಗ ಮಾಡಿ ತೆಗಿಬೇಕದನ್ನ. ಯೋಗ ಮಾಡ್ಬೇಕು ಕರೆನ.
ಸ್ಟಾರ್ಟ್ ಮಾಡೋಕ್ಲೆ ನಮ್ಮ ತೇರ್ ಎಳಿ ಮೆಟ್ಟಿ ನಿಂದಿರ್ತ. ನಮ್ಮ ಅನ್ವಿತ ಆಗ್ಲೇ ಎಕ್ಸಾಮ್ ಬರೋದು ಹೊರಗೆ ಬರಾಕತ್ತಾಳೆ ಏನ?
ಒಳ್ಳೆ ಬರ್ತಿರ್ತಾಳ ಆಕಿ. ಸುಸ ಮಾತ್ ಮಾಡಿದಿ ಈ ಮಾತಾಡಕ.
ಹ್ಞೂ ಮಾಡ್ದ. ಹಾ, ಕರೆನ ತೇರ್ ಎಳಿ ಮೆಟ್ಟಿ ನಿಂದ್ರ ಬರ್ತಾರ ಹೇಳಕ್ಲೆ.
ಒಟ್ ಮಾಡಿದಿಲ್ಲವ, ಹೆಂಗಾರ ಒಂದು ದಿನ ಮಾಡ್ಬಿಡಿ ಹಿಂಗ.
ಇವಲ್ವ.
ಅಲ್ಲಿ ಯವ್ವ, ದೊಡ್ಡ ಸಾಹಸ ಮಾಡಿದ ಸುಮಿತ್ರ ಇವತ್ತು.
ಮತ್ತ.
ವ್ಲಾಗ್ ಅನ್ನು ಯುದ್ಧ ಮಾಡಿ ಗೆದ್ದು ಬಂದಿ. ಈಗ ನಾನು ಸ್ಟಾರ್ಟಿಂಗ್ ವ್ಲಾಗ್ ಮಾಡ್ಬೇಕಾದ್ರೆ ನಿನ್ನಂಗ ಅನಸ್ತಿತ್ತ.
ಮತ್ತ.
ಈಗ ಮಾಡಿ ಮಾಡಿ ರೂಢ ಆಗೈತಿ ಒಂದಿಟ್ಟು.
ನಮಗ್ ರೂಢನ ಇಲ್ಲ, ಏನಿಲ್ಲ, ಹೆಂಗ್ ಅನ್ಬೇಕ?
ಅದಕ್ಕ ನೀನು ರೂಢ ಮಾಡ್ಕೊ ಅಂತಂದ್ ಹೇಳಕಂತಿರೋದು. ನೀನು ವ್ಲಾಗ್ ಮಾಡೋದು ಕಲ್ಕೋ, ನಿನಗೂ ಮುಂದ್ ಯೂಸ್ ಆಕತಿ.
ಮಾಡ್ತೀನಿ ಇನ್ ಹೇಗಂತ್ರ ನೋಡ್ಬೇಕಾದ್ರ.
ಮಾಡು ಮಾಡು.
ನಿನ್ನ ಹತ್ರ ಹೋಳಗಿತ್ತಿನಲ್ಲ.
ಹೋಳಗಿ ನೀ ನನ್ ಹೋಳಗ ನನ್ನಷ್ಟು ಖುಷಿ ಪಡ್ರ ಯಾರು ಇವ.
ಅದ ನಿನ್ ಹೋಳಿಗೆ ನೋಡ್ಬೇಕಾದ್ರೆ ಗ್ಯಾರಂಟಿ.
ಹಾ, ಹೋಳಗಿ ನೋಡುನು, ನನ್ ಗ್ಯಾರಂಟಿ ಹೋಳಗಿ.
ಹ್ಮ್.
ಒಂದೇದಾಗ ನಾನ ಖುಷಿ ಪಡಕಿ.
ಹ್ಮ್.
ಯವ್ವ,
ನೋಡಿಲ್ಲಿ ಅನ್ವಿತಂದು ಕೋಟ್ ಸದ್ಯಕ್ಕೆ ನನಗ್ ಬರ್ತಾ.
ನೀ ಹಾಕೊಂಡೆ. ಓ ಮೈ ಗಾಡ್.
ಆಕಿನೂ ನಾನ್ ತಪ್ಪದಾಳ.
ನೋಡ್ರಿ, ಚಿಕ್ಕಮ್ಮ ಮತ್ತ ಮಗಳು ಇಬ್ರು ಡ್ರೆಸ್ ಎಕ್ಸ್ಚೇಂಜ್ ಮಾಡ್ಕೊಂಡಾರ. ನಮ್ ತಂಗಿ ಡ್ರೆಸ್ಸು ನಮ್ಮ ಅನ್ವಿತಾ ಹಾಕೊಂಡ, ಅನ್ವಿತಾ ಡ್ರೆಸ್ ನಮ್ ತಂಗಿ ಹಾಕೊಂಡ. ಸರಿ, ಸ್ವಲ್ಪ ದೂರ.
ಚೆನ್ನಾಗೈತೆ.
ಹ್ಞೂ, ಚಂದಾಗೈತವ. ನಿನಗ್ ಸ್ವಲ್ಪ ಲೂಸ್ ಆಗತ್ ನೋಡು ಅನ್ವಿತಂದು. ನಿನಗ ಬರೋಬ್ಬರಿ ಆಗತ್ತಲ್ಲ?
ಕರೆಕ್ಟ್ ಆಗುತ್ತೆ.
ಕರೆಕ್ಟ್ ಆಗತ್ತ. ಈಗ ಬಂದ್ರು ನೋಡ್ರಿ ಇಬ್ರು ಮಕ್ಕಳು ಸ್ಕೂಲಿಂದ. ಹಾಫ್ ಡೇ ಇತ್ತು ಇವತ್ತ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅರ್ಜುನ್ ಸ್ಕೂಲಿಂದ ಬಂದ ಕೂಡಲೇ ಬರ್ಕೋತ ಕುಂತಾನ. ಯೂನಿಫಾರ್ಮು ಕಳೆಯವಲ್ಲ. ಶೂ ಕಳ್ದಿಲ್ಲಪ್ಪ? ನೀರ್ ಕುಡ್ದಿಲ್ಲ? ಕುಡ್ದಿಲ್ಲ. ನೀ ಸೈಲೆಂಟ್ ಆಗಿರೋದ್ರೊಳಗನ ಗೊತ್ತಾತು. ಹೋಗ್ ಕುಡಿ ಹೋಗು.
ಹಿಂಗ್ ಸುತ್ತ ಸುತ್ತ ಹಾಕ್ತೀನಿ.
ಸೊ ತಕ್ತಿ ಬರ್ತೀನಿ ತಡಿ. ಅರ್ವಿನ, ನೀ ಇನ್ನೂ ಏನ್ ಡ್ರೆಸ್ ಚೇಂಜ್ ಮಾಡಲ್ಲ ಸ್ಕೂಲ್? ಎಷ್ಟು ಜೋರ್ ಮಳಿ ಹತ್ತೈತಲ್ಲ, ಟವೆಲ್ ಎಲ್ಲ ಕೂತ್ ಸುಮಿತ್ರ ತೆಗಿಯದನ ಅಲ್ಲಿ ಒಳಗ್ ಹಾಕಲ್ಲ, ಇದ್ರ ಮ್ಯಾಗ ಹಂಗರ್ ಮ್ಯಾಗ. ನೋಡ್ರಿ ಎಷ್ಟು ಜೋರು ಮಳಿ ಹತ್ತೈತಿ. ಈಗ ಹೊಳಮಳ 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 ಬರಕಂತ ಮೂರ್ನಾಲ್ಕು ಬರ ಐತ್ ನೋಡ್ರಿ. ಭಾರಿ ಜೋರ್ ಐತಿ ಈಗ, ಸಿಕ್ಕಾಪಟ್ಟೆ ಜೋರ್ ಬರಕತೈತಿ ನೋಡ್ರಿ. ಸೊ ನಿಮ್ ಕಡೆ ಹೆಂಗೈತಿ ಮಳಿ ಅಂತಂದ್ ಹೇಳ್ರಿ. ಇಲ್ಲಿ ಬೆಳಗಾವಿ ಒಳಗ್ ಮಾತ್ರ ಬಾಳ ಜೋರ್ ಮಳಿ ಬರತೈತಿ. ಹೆಂಗೈತಿ ಸುಮಿತ್ರ ಮಳಿ?
ಏನ್ ಬ್ಯಾಳಗಿ ಮಾಡ್ತಾ ಐತಿ, ಮಳಿ ಸರಿ ಆಗ್ತೈತಿ.
ಸರಣ ಮಾಡಲ್ಲ ಐತಲ್ಲ, ನನಗ ಕರ್ರಾಗೈತಿ ನೋಡತ್ತ.
ಈ ಕಡೆ ಅಂತ ನೋಡಿಲ್ಲಿ.
ಇತ್ತ ಇತ್ತ ಬೆಳಗೈತಿ. ತಲಿ ಯಾವ ಬಾಚ್ಕೊಂಡ ಸುಮಿತ್ರ? ನಾನು ಇನ್ನು ಬಾಚ್ಕೊಂಡಿಲ್ಲ.
ನಾನು ನಿನ್ನೆ ಬಾತ್ಕೋತೀನಿ ಚಾದಾಗ.
ನೀತನ್ ದೊಡ್ಡಕ್ಕಿಗೆ ಕಣ್ಣಕತ್ತ.
ಹೌದು.
ನೀನ ಈಕಿಕ್ಕಿದ್ದ ಸಣ್ಣಕ್ಕಿಗಿ ಈಗ.
ನಾನ ಸಣ್ಣಕಿ ಮತ್ತ.
ಮತ್ ಹಂಗ ಕಣ್ಣಕಂತಿ, ನೀನ ದೊಡ್ಡಕ್ಕಿ, ಈಕಿನ ಸಣ್ಣಕ್ಕಿ. ಈಗ
ಹಾ.
ನೋಡಕ್ ಹಂಗ ಐತಿ ಈಗ.
ಕರನ ಈಗಿನ ದೊಡ್ಡಕ್ಕಿ.
ಈಗ ಅಜ್ಜಿನ ಅಲ್ಲ, ಚಿಕ್ಕಮ್ಮನ ಮೀರ್ಸಿ.
ಹಾ, ಈಕಿನ ದೊಡ್ಡಕ್ಕಿ, ನಾನ ಸಣ್ಣಕ್ಕಿ. ನಮ್ಮ ಮನ್ಯಾಗ ಹೋಳಿದ ಒಂಗಿದಾಯ್ತು.
ಹಾ, ಏನ್ ತಿನ್ನಕತ್ರಿ? ಇದಕ್ಕೇನ ಅಂತಾರವ, ಸ್ವೀಟ್ ಸ್ವೀಟ್ ಇರ್ತೈತಿ. ತಿಂದೇನು ಸುಮಿತ್ರ?
ಅವಲ್ಯಮ್ಮ.
ತಿಂದಿಲ್ಲ ಅಂದ್ರ ನೋಡ್ರಿ, ನಾನು ತಲೆ ಬಚ್ಕೊಂಡಿಲ್ಲ, ಒಂದ್ ಕಿವ್ಯಾಗ ಹಾಕೊಂಡಿಲ್ಲ.
ವಲ್ಯ ನಾ ತಿಂದಿಲ್ಲ.
ನಿನ್ನೆ ಟ್ರಿಪ್ ಹೋಗಿ ಇಯರಿಂಗ್ ತಕೊಂಡಿದ್ನಲ್ಲ, ಮತ್ತೆ ಹೊಳ್ಳಿ ಹಾಕೊಂಡೆ ನೋಡ್ರಿ.
ನೋಡಲ್ಲ ತಗೂರು ನೀರ್ ನೋಡ ಯಾಕ.
ನೋಡಲ್ಲ, ದಬ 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 ಹಿಡ್ಕೊಂಡ್ ಬರ್ತೀನಿ ಊರಿಗೆ.
ಅಲ್ಲೇ ನಮ್ಮ ಊರಾಗ ಜಗ್. ಹಿಂಗ ಹತ್ರ ಮಳೆ ಯಾತಂದ್ಲಕ್ಕ ನಮ್ಮ ಊರಾಗ ಬಿಡುಗು ಸಣ್ಣ ಅಂತ.
ಹೌದು, ಜೋರ ಬರ್ತೈತಿ ನೋಡ್ರಿ. ಹೋಗು. ಊಟ 2:30 ಟೈಮ್ ನೋಡ್ರಿ. ನಮ್ ತಂಗಿ ಮಳಿ ನೋಡಿ ಅಕ್ಕ ಎಷ್ಟು ಜೋರ್ ಬರಕತ್ತಲ್ಲ ಮಳಿ. ಇಷ್ಟು ಜೋರ್ ಮಳಿ ಬಂತಂದ್ರ ನಮ್ ಹುಲ್ಗೆ ಒಂದ್ ಕೊಳದ್ ದಿಡಗ ತುಂಬ ಹರಿತೈತಿ ಅಂತಂದ್ ಹೇಳ್ತಾವ ನೋಡ್ರಿ. ನಂಗೂ ಗೊತ್ತಿಲ್ಲ ಇದ್ರ ಹೆಸರು, ನೆನಪ್ ಬರವಲ್ದು. ಅಲ್ಲ, ಇವತ್ ಮಾರ್ಕೆಟ್ ಹೋಗೋಣ ಅಂದಿದ್ವಲ್ಲ, ಮಳಿ ನೋಡಲ್ಲೇ
ಹೋಗ್ಬೇಕು. ಹೋಗ್ಬೇಕ ಮಳೆ.
ಇಷ್ಟು ಜೋರ.
ಗೊತ್ತಾವತ್ ನಂಗ.
ಅದು ಮಾಮ ಗೊತ್ತು, ಅವನ ಇಷ್ಟಪಡ್ತಾನ, ಅವನ ಕೇಳ್ರಿ.
ನಾವ ಏನು ಮಾಡಾಕತ್ತಿಲ್ಲ, ನಾವ ಹರಟಿ ಹೊಡ್ಯಾಕತ್ತೇವಕ್ಕ. ಅಕ್ಕ, ನೀವು ಏನ್ ಮಾಡಾಕತ್ತೀರಿ? ನಾವ ಏನು ಮಾಡಾಕತ್ತಿಲ್ಲ ಅಕ್ಕ.
ಹಲೋ ಅಕ್ಕ.
ಅಜ್ಜಿಗೆ ಯಾಕೆ ಅಕ್ಕ ಅನ್ನಕಂತಿ?
ಮತ್ತಿಲ್ಲ, ಅಕ್ಕ ಅಂತ ಸೇವೈತೆ ಅದಕ್ಕ.
ಪಪ್ಪ ಅಕ್ಕ ಅಕ್ಕ ಇಲ್ಲ.
ನಂಗ ಅಕ್ಕ.
ಒಂದು ರೊಟ್ಟಿ ತಂದು ಪಲ್ಯ ಸೋಡ.
ಹಲೋ ಅಕ್ಕ, ಮನ್ಯಾಗ ಎಲ್ಲಾರು ಆರಾಮದಾರು ಅಕ್ಕ?
ಎಲ್ಲಾರು ಆರಾಮ್ ಮಾಡಿರಿ ತಮ್ಮ?
ಹಲೋ, ನೀವ್ ಏನ್ ಮಾಡಾಕತ್ತೀರಿ?
ಹಲೋ, ನೀವ್ ಏನ್ ಮಾಡಕತ್ತೀರಿ?
ನಾವ ಹರಟಿ ಹೊಡ್ಯಾಕತ್ತೀವಕ್ಕ.
ನಾವು ಹರಟಿ ಮಾಡಕತ್ತೀವಿ.
ಅದೇ ಎಂತ ಹರಟಿ ಹೊಡ್ಯಾಕತ್ತೀರಿ?
ನೀವ್ ಎಂತ ಹರಟಿ ಮಾಡಕತ್ತೀರಿ?
ನಾವ ಪ್ರಶ್ನೆ ಕೇಳಕೊಂತ ಹಂಗ ಮಾಡಿ ಹಿಂಗ ಮಾಡಿ ಜಿಗದ್ಯಾಡ್ಕೊಂಡ್ ಹರಟಿ ಹೊಡ್ಯಾಕತ್ತೀವಕ್ಕ.
ನಾವು ಹಂಗ ಮಾಡಿ ಹಿಂಗ್ ಮಾಡಿ ಪೈಟಿ ಮಾಡಕತ್ತೀವಿ.
ಅಕ್ಕ, ನಾನು ಹೆಂಗ್ ಹೇಳ್ತೇನೆ ನೋಡ್, ಹಂಗೆ ಹಾಕತ್ತಿದ್ಲ. ಅದಕ್ಕೆ ನಾ ಇಟ್ಟು ಬಾಳ.
ಹಂಗ ಹೇಳಕತ್ ಬಿಟ್ಟಿದ್ವಿ ಇಲ್ಲ, ನಾವು ಪೈಟಿ ಮಾಡಕತ್ತೀವಿ.
ಹೌದು ಅಕ್ಕ.
ಹೌದಾ ತಮ್ಮ?
ಹಲೋ ಅಕ್ಕ, ಚಿಕ್ಕಮ್ಮ ಏನ್ ಮಾಡಾಕತ್ತಾರು?
ಹಲೋ ತಮ್ಮ, ಚಿಕ್ಕಮ್ಮ ಏನ್ ಮಾಡಕತ್ತಾಳ?
ಹಲೋ ಅಕ್ಕ,
ಹಲೋ.
ಸೊಸಿ ಅಂತ ತಂಗಿ ಏನ್ ಮಾಡಾಕತ್ತಾವು?
ಹಲೋ ತಮ್ಮ, ತಂಗಿ ಮಾಡಕತ್ತೈತಿ.
ಯಾವಾಗ ಮಕ್ಕೋತೀರಕ್ಕ ನೀವ?
ನೀ ಯಾವಾಗ ಮಕ್ಕೊಂತೈತಿ ಅದು ಅವಾಗ ಮಕ್ಕೊಂತೈತಿ ನೋಡು.
ನೀ ಅಕ್ಕ, ನೀನ ಚಿಕ್ಕಮ್ಮ ಕೈಯಾಗ ಕೊಡ್, ಸ್ವಲ್ಪ ಮಾತಾಡೋದೈತಿ.
ಚಿಕ್ಕಮ್ಮನ ಕೈಯಾಗ ಐತ ನಿನ್ನೆ ಈಗ.
ಸ್ವಲ್ಪ ಕೊಡ್ರಿ ಅಕ್ಕ.
ಅಲ್ಲಪ್ಪ, ನಾನು ತಿಂದಿಲ್ಲ. ಅದು ಗೊತ್ತಾಗ್ತದೆ ಮಾತಾಡ್ಕೊಂತಿಲ್ಲ ಎದ್ರದ್ದು.
ಚಿಕ್ಕಮ್ಮನ ಮಾತಾಡಿದ್ರೆ ಕಟ್ ಯಾಕೆ ಮಾಡ್ರಿ?
ನಾ ಕಟ್ ಮಾಡಿಲ್ಲಕ್ಕ, ಅದಕ್ಕೆ ತಾನ ಕಟ್ ಆಗೈತಿ.
ಮೆಕ್ಕಿಕಾಯಿ.
ದೊಡ್ಡ ಮೆಕ್ಕಿಕಾಯಿ.
ಕಟ್ ನೀನು.
ಮೆಕ್ಕಿಕಾಯಿ ಪಲ್ಯ.
ಇಲ್ಲಕ್ಕ, ನೀ ಅದು ಬೈ ಮಿಸ್ಟೇಕ್ ಕಟ್ ಆಗೈತಿ.
ಅದೊಂದು ತಿನ್ನಿ, ಚಲೋ ಆಗೈತಿ.
ಹಾ, ನಾವು ಬಾಯ್ ಮುಚ್ಚಿ ಕಟ್ಟಾಗೈತೆ.
ನಾನು ಅದ್ರ ಹೆಸರು ಹಾಕೊಂಡು ಮಾತಾಡ್ಕೊಂತೀನಿ.
ಸ್ವಲ್ಪ ಚಿಕ್ಕಮ್ಮ ಕಡೆ ಕೊಡಕ್ಕ.
ಸುಮಿತ್ರ ಹೆಂಟ್ರಸ್ ಹಾಕೊಂಡ.
ಈಗ ಸಣ್ಣ ಹಿಡ್ಕಂಡಂಗ ಅಂತಾರ.
ಈಕಿ ಸಣ್ಣಕಿ ಕತೆ ಕನಕದ, ಈಕಿ ದೊಡ್ಡಕಿ ಕತೆ ಕಣಕತ್ತಾವಲ್ಲ.
ಹೆಂಗ? ಹಲೋ ಅಕ್ಕ.
ಚಿಕ್ಕ ಮಾತಾಡಕತ್ತಾವ ನೋಡು.
ಹಲೋ ಚಿಕ್ಕಮ್ಮ, ಏನ್ ಮಾಡಕತ್ತೀರಿ? ಕುಂತೇರಂದ್ರ?
ಚಲೋ ಆತಿವ್ರದು.
ಖಾಲಿ ಉಪ್ರಟೆ ಮಾತು.
ಕುಂತೇರಂದ್ರ? ಕುಂತೇರಂದ್ರೇನ? ಹಲೋ.
ಹಲೋ, ಮಮ್ಮಿ ಕೈ ಕೊಡು.
ಏನ್ ಮಾಡಕತ್ತೀನಿ ಹೇಳ.
ಹಲೋ ಬೇವ, ಹಲೋ ಯವ. ಇಲ್ಲೇ ಈ ಇವ್ರಿಬ್ರು ಡ್ರೆಸ್ ಎಕ್ಸ್ಚೇಂಜ್ ಮಾಡ್ಯಾರ ಇವತ್ತು. ಇದು ಅನ್ವಿತ್ ಅಂತ ಡ್ರೆಸ್ ಸುಮಿತ್ರ ಹಾಕೊಂಡ. ಅನ್ವಿತಾ ಅಂಗಿ ಸುಮಿತ್ರ ಹಾಕೊಂಡ, ಸುಮಿತ್ರನ ಅಂಗಿ ಅನ್ವಿತ್ ಹಾಕೊಂಡ. ಅನ್ವಿತಾ ದೊಡ್ಡಕ್ಕೆ ಗತೆ ಕಾಣಕತ್ತಾಳ, ಸುಮಿತ್ರ ಸಣ್ಣಕ್ಕೆ ಗತೆ ಕಾಣಕತ್ತಾಳ. ಸುಮಿತ್ರ ಅಂಗಿ ಈಕಿ ಹಾಕೊಂಡ, ಈಕಿ ದೊಡ್ಡ ದೊಡ್ಡ ಹಿರೇ ಮನುಷ್ಯರ ಗತೆ ಕಾಣಕತ್ತಾಳ. ಬಿಟ್ಟ ಬಿಟ್ಟಿ ಫೋಟೋ ಅವ್ರಿಗೆ. ಓಡ್ಕೊಂತ ಬಂದೇನ ಅನ್ವಿತ ಇಬ್ರು?
ಓಡ್ಕೊಂತ ಬಾಯಲ್ಲಿ ಉಸಿರಾಡಬಾರ್ದು. ಯಾಕಂದ್ರೆ ನಾಯಿ, ಹುಲಿ, ಸಿಂಹ ಇವು ಎಲ್ಲ ಬಾಯಲ್ಲಿ ಉಸಿರಾಡ್ತಾವ.
ಹುಲಿಗೆ ಎಷ್ಟ ಆಯಸ್ ಹಂಗಾದ್ರ?
ಅದು ಆಯುಷ್ಯ ಕಮ್ಮಿ ಅದು ನೋಡಿಲ್ಲ, ಅದು ವರ್ಷಕ್ಕ ನಾಲ್ಕು ಐದು ಮರಿ ಹಿಡಿತೈತಿ.
ಅದಕ್ಕ ಆಯಸ್ ಕಮ್ಮಿನ? ಯಾವ್ದು?
ಇದು
ಹುಲಿ?
ಸಿಂಹ ಬಂತು, ಹುಲಿ ಬಂತು, ಎಲ್ಲವೂ.
ನಾಲ್ಕು ಇದೆ.
ನಾಲ್ಕು ಐದು, ನಾಯಿನೂ ನಾಲ್ಕು ಐದು ಹಿಡಿತಾವು. ಒಮ್ಮೆ ಹಿಡಿದ್ರೆ. ಆದ್ರೆ ಚಿಗರಿ ವರ್ಷಕ್ಕೊಂದ ಹಿಡಿತೈತಿ.
ಚಿಗರಿ?
ಚಿಗರಿ.
ಅದ ಇದು ಚಿರತೆ.
ಚಿಗರಿ, ಚಿಗರಿ ಜಂಪ್ ಮಾಡೋದು ಕೋಳಿ ಇರ್ತಾವಲ್ಲ.
ಹಾ ಹಾ ಇದು ಜಿಂಕೆ.
ಅದು ವರ್ಷಕ್ಕೊಂದು ಹಿಡಿತೈತಿ. ಅದ್ರ ಸಂತಾನ ಜಾಸ್ತಿ ಐತಿ.
ಹಾ ಹಾ ಹಾ
ವರ್ಷಕ್ಕೊಂದು ಅದು ವರ್ಷಕ್ಕೆ ಒಂದ್ ನಾಲ್ಕು ಐದು ಮರಿ ಹಾಕಿದ್ರು ಅದ್ರ ಸಂತಾನ ಹುಲಿ ಬಂತು, ಚಿಗರಿ, ಸಿಂಹ ಬಂತು, ಚಿರತೆ ಬಂತು, ಇವೆಲ್ಲ ಬಹಳ ಕಮ್ಮಿ ಅದಾವ ಭೂಮಿ ಮೇಲೆ. ಯಾಕಂದ್ರೆ ಅವು ಮಾಂಸಾಹಾರಿ.
ಆಯಸ್ ಕಮ್ಮಿ. ಮಾಂಸಾಹಾರಿ.
ಅವು ಜಲ್ದಿ ಇದು ಆಗ್ತಾವ, ಸಾಯ್ತಾವ.
ಆಯಸ್ ಕಮ್ಮಿ. ಒಂಟಿ?
ಒಂಟಿ.
ಜಿರಾಫೆ?
ಒಂಟಿ, ಆನಿ, ಜಿಬ್ರಾ ಇವೆಲ್ಲ ಸಸ್ಯಾಹಾರಲ್ಲ, ಮೂಗಿಲೆ ಉಸಿರಾಡ್ತಾವ.
ಜೀಬ್ರಾ? ಜಿಬ್ರಾ? ಜೀಬ್ರಾನ್ ಸಸ್ಯಾಹಾರಿನ? ಹೌದು, ಸಸ್ಯಾಹಾರಿ.
ಅವೆಲ್ಲ ಸಸ್ಯಾಹಾರಿ ಪ್ರಾಣಿ ಇರ್ತಾವಲ್ಲ. ಅದು ಹುಲಿ ಕೈಯಾಗ ಸಿಂಹ ಕೈಯಾಗ ಸಿಕ್ತ ಸಾಯ್ತಾವ ಬಿಡು.
ಏನ್ ಹೇಳ್ತನ್ವಿತ? ಮೂಗಿಲ್ಲೇ ಉಸಿರಾಡ್ಬೇಕು.
ಇಲ್ಲೇ ಉಸಿರಾಡಬೇಕು, ಬಾಯಲ್ಲಿ ಉಸಿರಾಡಬಾರ್ದು ಏನ?
ಇನ್ನೊಮ್ಮೆ.
ನೆಕ್ಸ್ಟ್ ಓಡುವಾಗ ಬಾಯಲ್ಲಿ ಉಸಿರಾಡಬಾರ್ದ.
ಓಡುವಾಗನು ಮೂಗಿಲನು ಉಸಿರಾಡ್ಬೇಕು ಎಷ್ಟೊತ್ತಿದ್ರು.
ಸಟ್ ಹಲ್ಲು ಬಂದಿದ್ದು ಬರ ತಿಕ್ಕರ್.
ಏನ್ ತಗೊಂಬಂದಿರಿ?
Veg puff.
Veg puff, egg puff.
Egg puff.
ಅದ ಅಂತೀನಿ, ವೆಜ್ ಪಪ್ ಹಿಂಗ್ ಇರಂಗಿಲ್ಲ, ಈ ಶೇಪ್ ಇರಲ್ಲ ಅಂತ. ಪ್ಯಾಕೆಟ್ ತಗೊಂಬರ್ತೇನೆ ಸಪ್ರೇಟ್.
ಅವರ ಕೊಟ್ಟಿರ್ತಾರ.
ನಂಗೆ ಇದ್ರ ಮೇಲೆ ಹಾಕ್ಬೇಡ.
ಪ್ರತಿ ಸಲ ಎಲ್ಲಿ ತರ್ತಿ ಅಲ್ಲೇ ತಗೊಂಬಂದಿ. ಮತ್ತೆ ಈ ಸಲ ಯಾಕೆ ಹಿಂಗ್ ಕೊಟ್ರ ಸಣ್ಣ ಸಣ್ಣ ಪ್ಯಾಕೆಟ್?
20 ರೂಪಾಯಿ ಮತ್ತು 5 ರೂಪಾಯಿ ಹೆಚ್ಚಿಗೆ ಮಾಡ್ಯಾರ.
ಎಷ್ಟು ಎಗ್ ಪಪ್ಪ?
ನಂಗೆ ಇದ್ರ ಮೇಲೆ.
15, 20?
20 ರೂಪಾಯಿ, 5 ರೂಪಾಯಿ ಏರಿಸಿದ್ರು ನೋಡು.
15 ರೂಪಾಯಿ ಇತ್ತು ಮೊದಲ. 5 ರೂಪಾಯಿ ಜಾಸ್ತಿ ಮಾಡಿದ್ರ.
ನೀನ್ ತಗೋ, ಇದನ್ನ ಅವ್ರಿಗೆ ಕೊಡ್ತೀನಿ.
ಸೊ ಬರ್ರಿ ಫ್ರೆಂಡ್ಸ್, ಅನ್ವಿತಾ ಮತ್ತು ಅವ್ರ ಪಪ್ಪ ಹೋಗಿ ನೋಡ್ರಿ ಎಗ್ ಪಪ್ ತೊಗೊಂಬಂದಾರ. ಎಷ್ಟೊಂದ್ ದಿನ ಆಗೈತಿ ತಂದೆ ಇಲ್ಲ ಅಂತಂದು.
ಫೇವ್ರೇಟ್ ಶ್ರಾವಣ ಇತ್ತಲ್ಲ ಅದಕ್ಕೆ.
ಶ್ರಾವಣ ಇತ್ತಂತೇಳಿ, ಶ್ರಾವಣ ಯಾವಾಗ ಮುಗಿತೈತಿ ಅಂತಿದ್ಲ ಅನ್ವಿತಾ. ಸೊ ಫೈನಲಿ ಇವತ್ತು ಹೋಗಿ ತಗೊಂಡ್ ಬಂದಾರ.
ಸಂಡೇ ಸಂಡೇ ನಾವು ಎಗ್ಗರ ತಿಂತಿದ್ವಿ, ಅದು ಇರಾಕಿಲ್ಲ.
ಕಟ್ ಮಾಡ್ತೀನಿ.
ಫೇವ್ರೇಟ್.
ತಿಂದಿಲ್ಲವ, ಕೊನೆಗೂ ನಿನ್ ಫೇವ್ರೇಟ್ ಇವತ್ತು ಕೊಡಿಸ್ಕೊಂಡು.
ನೋಡ್ರಿ, ನಂದು ಇವತ್ತು ಕೋಲ್ಡ್ ಕೇಕನ್ನು ತರೋದಿತ್ತು.
ನೀನು ಹಂಗ ಇರ್ತಾವ ತಗೋ ನೀನು ಲಿಸ್ಟ್ ಮ್ಯಾಗಿಂದ ಮ್ಯಾಗ ಇರ್ತಾವ. ಏನ್ ಗಿಫ್ಟ್ ತಗೊಂಬಂದಿ? ನೀನ್ ಏನಾರ ಒಂದಿರ್ತಾವ ನಿಂದ ಸ್ಪೆಷಲ್. ಏನಾದ್ರು ಬ್ರೇಸ್ಲೆಟ್ ತಂದಿಯೋ, ಬಳಿ ತಗೊಂಬಂದಿಯೋ?
ಬ್ರೇಸ್ಲೆಟ್ ನನ್ನ ಕಡೆ ಆಲ್ರೆಡಿ.
ಏನೋ ಗೊತ್ತಿಲ್ಲ.
ಎಸ್.
ಹೇಳಿದ್ನಲ್ಲ, ಗೆಸ್ ಮಾಡಿದ್ನಲ್ಲ. ಫ್ರೀ ಬ್ರೇಸ್ಲೆಟ್ ಹೇಳ್ದೆ, ಬಳಿ ಹೇಳ್ದೆ, ಮತ್ತ ಚಿಪ್ಸ್ ಹೇಳಿನಿ. ಇಷ್ಟು ಹೇಳಿದ್ನಲ್ಲ, ಮತ್ತಿನ್ನ ಏನ್ ಹೇಳಬೇಕ? ಏನ್ ಹೇಳ?
I love you, mummy.
ಓಹ್, super, thank you. I love you too ಪುಟ್ಟ. ನೋಡ್ರಿ, ಅನಿತಾ ಫ್ಲವರ್ ತಗೊಂಬಂದ. ಇದನ್ನ ತೊಗೊಂಬರಕ್ ಹೋಗಿದ್ದೇನು? ನೋಡ್ರಿ, ಅನಿತಾ ಬಕ್ಕೆ ತಗೊಂಬಂದ.
Happy Teachers Day.
Teachers Day special ತಗೊಂಬಂದೇನಿ ಇದನ್ನ.
ಮತ್ ಪೈಲ
ಮತ್ತೆ ನಿಮ್ ಟೀಚರ್ಸಿಗೆ ಕೊಟ್ಟಿಯಲ್ ಮತ್ತೆ ಇವತ್ತು ಸ್ಕೂಲಿಗೆ ತಗೊಂಡು.
ಮೊದಲೇ ನಮ್ಮ ಟೀಚರ್ ಅನ್ನ ಮಮ್ಮಿ.
ಹೌದು.